ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಇಷ್ಟು ದಿನ ಏನಪ್ಪಾ ಅಂದ್ರೆ ನೀ ತಪ್ಪಿತಸ್ಥರನ್ನ ಮುಂದೆ ತಗೊಂಡು ಬಾ, ಮುಂದೆ ತಗೊಂಡು ಬಾ, ಮುಂದೆ ತಗೊಂಡು ಬಾ ಅಂತ ನಾವು ಹೇಳ್ತಾ ಇದ್ವಿ. ನಿನ್ನ ಸಾಮ್ರಾಜ್ಯವನ್ನು ಉಳಿಸ್ಕೋತಾ ಹೇಳ್ತಾ ಇದ್ವಿ. ಆದರೂ ಕೂಡ ನೀನು ಕೇಳ್ತಾ ಇರಲಿಲ್ಲ. ಆದರೆ ಇವತ್ತೇನಾಗಿದೆಪ್ಪ ಅಂದ್ರೆ ನಿನ್ನ ಕೂಡ ತುಂಬಿ ಬಂದದ. ಯಾಕಂದ್ರೆ ನಾ ಹೇಳ್ತಾ ಇಲ್ಲ ಇದನ್ನ, ಇದನ್ನ ಕೋರ್ಟ್ ಹೇಳ್ತಾ ಇದ್ದ. ನಿನ್ನ ಕೂಡ, ಅತ್ಯಾಚಾರಿಗಳ ಕೊಡ, ನಿನ್ನ ತಮ್ಮನ ಕೊಡ, ಪ್ರತಿಯೊಬ್ಬರದ್ದು ಏನಪ್ಪ ಅಂದ್ರೆ ಪಾಪದ ಕೊಡ ತುಂಬಿ ತುಳ್ಕಾಗದ. ನಿನಗೆ ಮುಂಚಿತವಾಗಿಯೇ ಹೇಳಿದ್ವಿ ನಾವೆಲ್ಲರೂ, ನೀನೇನು ಅತ್ಯಾಚಾರ ಮಾಡಿದಿ ಅಂತಂದು ಯಾರೂ ಹೇಳಲಿಲ್ಲ. ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಹೋಗಬೇಡ ಅಂತ ಹೇಳಿದ್ವಿ. ಆದ್ರೆ ಆ ನಿನ್ನ ಹೋಪ್ಲೆಸ್ SIT ಮಾಡಿರೋ ಕುತಂತ್ರ ಏನದಲ್ಲ, ಅದನ್ನು ಕೂಡ ಕೋರ್ಟ್ ಹೇಳ್ಯದ. ಅತ್ಯಾಚಾರಿಗಳಿಗೆ ಯಾವ ಶಿಕ್ಷೆ ಆಗಬೇಕು ಅನ್ನೋದು ಕೂಡ ಕೋರ್ಟ್ ಹೇಳ್ತಾ ಇದೆ. ಇದನ್ನು ನಾ ಹೇಳ್ತಾ ಇಲ್ಲ. ಸೊ ಹಾಗಾದ್ರೆ ಈ SIT ಅಂತಕ್ಕಂಥದ್ದು ಯಾವ ಕುತಂತ್ರವನ್ನ ಮಾಡಿತು? ಕೋರ್ಟ್ ಸುಮಾರು ವಿಷಯಗಳನ್ನ ಹೊರಗಡೆ ತಂದದ. ನಾನು ಕೇವಲ ಒಂದು ಎರಡು ಮೂರು ವಿಷಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟ. ಆ ಎರಡು ಮೂರು ವಿಷಯಗಳಲ್ಲಿ ಅತ್ಯಾಚಾರಿಗಳ ಕುಂಡ್ಯಾಗ ಬೆಂಕಿ ಹತ್ತಿ ಬಿಡ್ತದ. ಮತ್ತು ಈ ಏನು ಹೋಪ್ಲೆಸ್ SIT ಅದಲ್ಲ, ಪ್ರಣವ್ ಮೊಹಂತಿ ಅವರನ್ನ ಹೊರತುಪಡಿಸಿ ಇನ್ನುಳಿದ ತನಿಖಾ ಅಧಿಕಾರಿಗಳು ಏನದಾರಲ್ಲ, ಅವರು ಮಾಡಿರ್ತಕ್ಕಂಥ ಒಂದು ಹೊಲಸು ದಂಧೆ ಏನದಲ್ಲ, ಅದನ್ನ ಕೋರ್ಟ್ ಹೇಳಿದ. ನಾನು ಹೇಳ್ತಾ ಇಲ್ಲ, ಇದು ನನ್ನ ವಿಚಾರ ಅಲ್ಲ, ಕೋರ್ಟ್ ಹೇಳಿರ್ತಕ್ಕಂಥದ್ದು. ಮೊದಲನೇದಾಗಿ SIT ಸರಿಯಾಗಿ ತನಿಖೆಯನ್ನ ಮಾಡ್ತಾ ಇಲ್ಲ. ನೇರವಾಗಿ ಕೋರ್ಟ್ ಹೇಳಿರ್ತಕ್ಕಂಥದ್ದು SIT ಸರಿಯಾದ ತನಿಖೆಯನ್ನ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾರ ಅವರು? ಯಾಕೆ ಮಾಡ್ತಾರ ಅವರು? ಅವರಿಗೆ ಕೆಜಿ ಕೆಜಿ ಗಂಟ್ಲೆ ಹೊಂಟದ. ಅವ್ರು ಯಾಕೆ ಮಾಡ್ತಾರ? ಅವರು ಧರ್ಮಾಧಿಕಾರಿಗಳ ಪರವಾಗಿ ಅದರು. ಸೊ ಅವ್ರು ಮಾಡಕ್ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಚಿನ್ನಯ್ಯನ ಮೇಲೆ ಬೇರೆ ಬೇರೆ ಆರೋಪಗಳನ್ನ ಹೊರಿಸಿ ಅವನನ್ನ ಜೈಲಿಗೆ SIT ಅವರು ಅಟ್ಟಿಸಿದ್ದಾರ ಅಂತಂದ ಕೋರ್ಟ್ ಹೇಳ್ತದ, ನಾನು ಹೇಳ್ತಾ ಇಲ್ಲ. ಹೌದು, ಸಂತೋಷ್ ರಾವ್ ಯಾವುದೇ ಮಾಡದೇ ಇರ್ತಕ್ಕಂಥ ತಪ್ಪಿಗೆ 10 ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿದಲ್ಲ, ಅವನ ಮೇಲೂ ಕೂಡ ಮಾಡದೇ ಇರ್ತಕ್ಕಂಥ ತಪ್ಪನ್ನ ಹೊರಿಸಿದ್ದು ಕೂಡ ಇದೇ ಅತ್ಯಾಚಾರಿಗಳ ಗ್ಯಾಂಗ್. ಇನ್ನು ಚಿನ್ನಯ್ಯ ಯಾವ ಲೆಕ್ಕ? ಚಿನ್ನಯ್ಯ ಮಾಡದೇ ಇರ್ತಕ್ಕಂಥ ತಪ್ಪಿಗೆ ಚಿನ್ನಯ್ಯನ ಮೇಲೆ ಬೇರೆ ಬೇರೆಯಾಗಿರ್ತಕ್ಕಂಥ ಆರೋಪಗಳನ್ನು ಹೊರಿಸಿ ಅವನನ್ನ ಜೈಲಿಗೆ ಅಟ್ಟತಕ್ಕಂಥ ಕೆಲಸ SIT ಮಾಡಿದ. ಹಾಗಾದರೆ ಈ SIT ಹಿಂದೆ ಇರ್ತಕ್ಕಂಥವ್ರು ಯಾರು? ಇರ್ತಕ್ಕಂಥವ್ರು ಬೇರೆ ಯಾರೂ ಅಲ್ಲ. ಹೋರಾಟಗಾರರಂತೂ ಇರಲೇ ಸಾಧ್ಯ ಇಲ್ಲ, ಸಾಮಾನ್ಯ ಜನರಂತೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇದ್ದಿದ್ರೆ ರಾಜಕೀಯ ನಾಯಕರು ಇರಬೇಕು, ಇಲ್ಲ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಇರಬೇಕು. ಯಾವ ರೀತಿ ಸಂತೋಷ್ ಅವನಿಗೆ ಅನ್ಯಾಯ ಮಾಡಿದ್ರಲ್ಲ, ಅದೇ ರೀತಿ ಈ ಚಿನ್ನಯ್ಯನಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದು ನಾನು ಹೇಳ್ತಾ ಇಲ್ಲ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಇದನ್ನ ಕೋರ್ಟ್ ಹೇಳ್ತಾ ಇದ್ದ.
ಮುಂದುವರೆದು ಏನು ಹೇಳ್ತಾರಪ್ಪ ಅಂದ್ರೆ, ಚಿನ್ನಯ್ಯ ಮಾಡಿರ್ತಕ್ಕಂಥ ತಪ್ಪು ಏನದಲ್ಲ, ಅದು ಮರಣದಂಡನೆಗೆ ಸಮವಾದ ತಪ್ಪಲ್ಲ. ಇವ್ರು ಏನು SIT ಅವರು ತಪ್ಪನ್ನ ಹೊರಿಸಿ ಅವನನ್ನ ಒಳಗಡೆ ಹಾಕಿದ್ರಲ್ಲ, ಇವನ ದೊಡ್ಡ ಅಪರಾಧಿ ಅದಾನ, ಎಲ್ಲ ಇವನ ಮಾಡ್ಯಾನಂತಂದು ಏನು ಒಳಗಡೆ ಹಾಕಿದ್ರಲ್ಲ, ಅವನು ಮಾಡಿರ್ತಕ್ಕಂಥ ತಪ್ಪು ಮರಣ ದಂಡನೆಗೆ ಸಮ ಅಲ್ಲ, ಅವನನ್ನ ಬಿಡುಗಡೆ ಮಾಡಬೇಕಾಗ್ತದ. ಯಾಕಂದ್ರೆ ಆ ತನಿಖೆ ನಡಿಬೇಕಾದ್ರೆ ಎಲ್ಲೂ ತಲೆ ಮರೆಸ್ಕೊಳ್ಳಲಿಲ್ಲ ಅವನು. ಆ ತನಿಖೆ ನಡೆಯುವವರೆಗೂ ಕೂಡ ಯಾವುದೇ ತನಿಖೆಗೆ ಅಡೆತಡೆಗಳನ್ನು ತರಲಿಲ್ಲ ಚಿನ್ನಯ್ಯ. ಅಂಥವನು ಮಾಡಿರ್ತಕ್ಕಂಥ ತಪ್ಪು ಮರಣ ದಂಡನೆಗೆ ಸಮ ಅಲ್ಲ. ಹಾಗಾದ್ರೆ ಕೋರ್ಟ್ ಏನು ಹೇಳ್ತದೆ ಅಂದ್ರೆ, ಅತ್ಯಾಚಾರಿಗಳು ಏನದಾರಲ್ಲ, ಇವರು ಮರಣ ದಂಡನೆಗೆ ಸಮಾಧಾರ, ಇವರು ಗಲ್ಲು ಶಿಕ್ಷೆಗೆ ಸಮಾಧಾರ, ಇವರಿಗೆ ಗಲ್ಲು ಶಿಕ್ಷೆಯನ್ನು ಕೊಡಬೇಕು, ಚಿನ್ನಯ್ಯನಿಗೆ ಅಲ್ಲ. ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆಯನ್ನು ಕೊಡಬೇಕಂತಂದ್ರೆ ಕೋರ್ಟ್ ಹೇಳ್ತಾ ಇದೆ, ನಾನು ಹೇಳ್ತಾ ಇಲ್ಲ. Mister Veerendra Heggade and Harshendra Jain and your company ಅತ್ಯಾಚಾರಿಗಳ ಗುಂಪು. ಕೋರ್ಟ್ ಮುಂದುವರೆದು ಏನು ಹೇಳ್ತದಪ್ಪ ಅಂದ್ರ, SIT ಚಿನ್ನಯ್ಯನ ವಿರುದ್ಧ ದುರುದ್ದೇಶದಿಂದ ಜಾಮೀನನ್ನ ಕೊಡಬಾರದು ತಂದು ಅರ್ಜಿ ಹಾಕಿದ್ರಿ ಇವರು. SIT ಚಿನ್ನಯ್ಯನನ್ನ ದುರುದ್ದೇಶದಿಂದ ಜಾಮೀನನ್ನ ಕೊಡಬಾರದು ಅಂತಂದು ಅರ್ಜಿ ಹಾಕಿದ್ರು. ಇದರ ಅರ್ಥ, ಇದರ ಹಿಂದೆ Mister Veerendra Heggade and company, Harshendra Jain and ಅತ್ಯಾಚಾರಿಗಳ company ಇರಲೇಬೇಕಾಗ್ತದೆ. ಒಬ್ಬ ಚಿನ್ನಯ್ಯ ನಾನು ಈ ಸಾವಿರಾರು ಶವಗಳನ್ನು ಹೂತು ಹಾಕಿದ್ದೀನಿ ಅಂತಂದು ಮುಂದೆ ಬಂದಾಗ ಅವನ ಮೇಲೆ ತಪ್ಪನ್ನ ಹಾಕಿ ಅವನನ್ನು ಜೈಲಿಗಟ್ಟೋದು ಮತ್ತು ಅವನ ಜೈಲಿಂದ ಹೊರಗಡೆ ಯಾಕಪ್ಪ ಅಂದ್ರೆ ಸಂಪೂರ್ಣವಾದ ರಹಸ್ಯ ಯಾರಲ್ಲಾದರೂ ಅಡಗಿದ್ರೆ ಅದು ಚಿನ್ನಯ್ಯನಲ್ಲಿ ಅಡಗ್ಯದ. ಈ ಚಿನ್ನಯ್ಯನನ್ನ ಒಳಗಡೆ ಹಾಕಿದ್ರೆ ಈ ಕೇಸ್ ಕ್ಲೋಸ್ ಆಗ್ತದೆ ಅಂತಕ್ಕಂಥದ್ದು ಈ ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಹೆಗಡೆಯ ತಲೆಯಲ್ಲದ, ಇದು ಹೋಪ್ಲೆಸ್ SITಯ ತಲೆಯಲ್ಲದ. ಹಾಗಾದರೆ ಆ ಸುಜಾತ ಭಟ್ ಬಂದಿದ್ಲಲ್ಲ, ಅವಳು ಕೂಡ ಸುಳ್ಳು ದೂರದಾಳೆ. ಸೊ ಅವಳಿಗೂ ಕೂಡ ಜೈಲಾಗಬೇಕಿತ್ತು. ಅವಳನ್ನ ಯಾಕೆ ಹೊರಗಡೆ ತಂದ್ರಿ? ಯಾಕಂದ್ರೆ ಆಮೇಲೆ ಬಂದು ಹೇಳ್ತಾ ಇದ್ದಾಳೆ ಅಕ್ಕಿ, ಇಲ್ಲಿ ಸಲದ ಹೇಳ್ತಾ ಅದು ವಯಸ್ಸಾಗ್ಯದ ಪಾಪ, ತಲೆ ಸರಿಯಾಗಿ ಓಡ್ತಾ ಇಲ್ಲ, ಅದು ಬಂದು ಬಂದು ಏನೇನೋ ಹೇಳಾಕತೈತಿ, ಅದು ಯಾಕೆ ಬಂದಿತ್ತು ಅದಕ್ಕೆ ಗೊತ್ತಿಲ್ಲ, ಸೊ ಅದು ಏನೇನೋ ಆಗಿ ಹೋಗೈತಿ. ಸೊ ಅವಳನ್ನ ಓದ್ ಜೈಲಿನಾಗ ಇಡ್ತಾ ಇಲ್ಲ ಇವರು, ಚಿನ್ನಯ್ಯನನ್ನ ಇಡ್ತಾರೆ. ಯಾಕಂದ್ರೆ ಮಾನಸಿಕವಾಗಿ ದೈಹಿಕವಾಗಿ ತಾನು ಮಾಡಿರುವ ತಪ್ಪಿನ ಅರಿವಾಗಿ ಕಂಪ್ಲೇಂಟ್ ಕೊಡೋದಕ್ಕೆ ಬಂದಿದ್ದ ಅವನು. ಸೊ ಆ ವ್ಯಕ್ತಿ ಇವತ್ತಿಯೂ ಕೂಡ ದೈಹಿಕವಾಗಿ ಮಾನಸಿಕವಾಗಿ ಗಟ್ಟಿದಾನ. ಅವನನ್ನು ಹೇಗಾದರೂ ಮಾಡಿ ಕಾಲಾಗ ಹಾಕಿ ತುಳಿಬೇಕನ್ನೋ ಉದ್ದೇಶ ಈ ಧರ್ಮಾಧಿಕಾರಿಗಳಿಗೆ ಮತ್ತು ಹರ್ಷೇಂದ್ರ ಜೈನಿಗೆ ಅದ ಅನಿಸ್ತದ. ನಾನು ಹೇಳ್ತಾ ಇಲ್ಲ, ಇದು ಕೋರ್ಟ್ ಹೇಳ್ತಾ ಇದೆ. ಅದಕ್ಕೆ ಹೇಳಾಕತ್ತಿದ್ನಿ ನಾನು, ಎಷ್ಟೋ ಸಾರಿ ಹೇಳಾಕತ್ತಿದ್ನಿ, ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಹೋಗ್ಲಿ SIT ನಿನಗೆ ನ್ಯಾಯ ಕೊಡ್ತಾ ಇದೆ, ನಿನಗೆ ನ್ಯಾಯ ಕೊಡಾಕತ್ತದ. CID, C ಇದೇನೇನು ಅದಾವಲ್ಲ, ಅವೆಲ್ಲ ಕೂಡ ನಿನ್ನ ಪರವಾಗಿ ಅದ. ಪ್ರತಿಯೊಂದು ರಾಜಕೀಯ ನಾಯಕರು ನಿನ್ನ ಪರವಾಗಿ ಅದಾರ. ಆದ್ರೆ ನ್ಯಾಯಾಂಗ ವ್ಯವಸ್ಥೆ ಅಂತಕ್ಕಂಥದ್ದು ಒಂದು ಅದ ಅಂತ ನಿನಗೆ ಹೇಳಿದ್ನಲ್ಲ ನಾನು. SIT ಮಾಡಿರ್ತಕ್ಕಂಥ ತಪ್ಪುಗಳು ಒಂದಲ್ಲ ಎರಡಲ್ಲ, ಸುಳ್ಳು ಸುಳ್ಳ ಹಾಕಿ ಕೇಸ ಅವನ ಚಿನ್ನಯ್ಯನ ಒಳಗಡೆ ಹಾಕಿ ಅವನಿಗೆ ಆ ಶಿಕ್ಷೆ ಕೊಡ್ರಿ, ಅವ್ನಿಗೆ ಈ ಶಿಕ್ಷೆ ಕೊಡ್ರಿ, ಅವ್ನಿಗೆ ಜಾಮೀನು ಕೊಡಬೇಡ್ರಿ, ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ಅವನ ಮ್ಯಾಗ ಹೊರಿಸಿ, ಅದು 2025ರಲ್ಲಿ. ಇನ್ನು 2013ರಲ್ಲಿ ಆ ಸಂತೋಷ್ ರಾವನ ಮೇಲೆ ಎಂತೆಂಥ ಅಪರಾಧಗಳನ್ನು ಹಾಕಿ ಜೈಲಿಗಟ್ಟಿರಬೇಕು ಈ ಕಾಮಾಂಧನ ಗ್ಯಾಂಗ್. ಹಾಗಾದ್ರೆ ಈ ವ್ಯಕ್ತಿಗೆ ಕೋರ್ಟ್ ಸರಿಯಾದ ಶಿಕ್ಷೆಯನ್ನು ಕೊಡ್ತದ. ಮರಣದಂಡನೆ ಅಲ್ಲ, ಕಲ್ಲು ಒಗೆದು ಹೊಡಿಬೇಕು ಸೂಳೆ ಮಕ್ಕಳನ್ನವ್ರನ್ನ, ಕಲ್ಲು ಒಗೆದು ಹೊಡಿಬೇಕು. ಹೆಣ್ಣು ಮಕ್ಕಳ ಮೇಲೆ ಏನು ಅತ್ಯಾಚಾರವನ್ನು ಮಾಡಿದಾರ, ಸುಳ್ಳು ಸುಳ್ಳು ಆರೋಪವನ್ನು ಹೊರಿಸಿ ಸಂತೋಷ್ ಅವನಿಗೆ 10 ವರ್ಷ, ಅವನಿಗೆ ಒಂದು 10 ಕೋಟಿ ರೂಪಾಯಿ ಆದ್ರೂ ಕೊಡ್ರಲೆ, 10 ಕೋಟಿ ರೂಪಾಯಿ ಕೊಡ್ರೆ ಅವನಿಗೆ 10 ವರ್ಷ ಅವನ ಜೀವನ ಹಾಳಾಗ್ಯದ, ಯೌವನ ಹಾಳು ಮಾಡ್ಕೊಂಡ್ ಬಂದಾನ. 10 ಕೋಟಿ ರೂಪಾಯಿ ಆದ್ರೂ ಕೊಟ್ಟು ಅವನ ಜೀವನ ಉದ್ಧಾರ ಮಾಡ್ರಿ ಸಂತೋಷ್ ಅವನಿಗೆ. ಇಲ್ಲಾಂದ್ರೆ ಅವ್ನು ಸುಪ್ರೀಂ ಕೋರ್ಟ್ಗೆ ಹೋಗಿ ನಿಮ್ಮನ್ನು ಗಜ್ಮಾ ಮಾಡಕ್ಕೆ ನಿಂತಾನೀಗ. ಅವನೇನು ನೀವು ಫಿಮೋಸಿಸ್ ಕಾಯಿಲೆ ಇತ್ತು ಆದಿತ್ತು ತನಾಗದಿರಲ್ಲ, ನನ್ನ ಕಡೆ ಮಕ್ಕಳ್ರೆ ನಿಮ್ಮ ತುರ್ಕತನ ಬಾತ ಬಂದಾನೀಗ ಅವ ಸಂತೋಷ್ ರಾವ್. ಇನ್ನು ಚಿನ್ನಯ್ಯ ಏನದ, ಚಿನ್ನಯ್ಯ ಭಾಳ ಕೆಟ್ಟದನವ, ಅತ್ಯಾಚಾರಿ ಹೇಳಕತ್ತೀನಿ ಇದನ್ನ ಮಾಡಿ. ಚಿನ್ನಯ್ಯ ಭಾಳ ಕೆಟ್ಟದಾನ, ಮೊದಲ ಗಟ್ಟಿ ಮುಟ್ಟದಾನ, ಮೆಂಟಲ್ ಸ್ಟ್ರಾಂಗ್ ಅದಾನ. ನಿಮ್ಮ ತುರುಕಿದಂದ್ರ ನೆತ್ತಾಗಿಂದ ಹೊರಗೆ ಬರ್ಬೇಕು ನಿಮ್ಗೆ. ಇದನ್ನ ನಾ ಹೇಳಂದಿಲ್ಲ, ಕೋರ್ಟ್ ಹೇಳಕತ್ತದ. ನಿಮ್ಮ ಹೊಲಸು ದಂಧೆಗಳು ಏನೇನು ಎಲ್ಲ ಒಂದೊಂದು ಹೊರಗೆ ಬೀಳಕದಾವ. ಇನ್ನೂ ಸುಪ್ರೀಂ ಕೋರ್ಟ್ ಬಾಕಿ ಅದ. ಇದು ಕೇವಲ ಮಂಗಳೂರು ಕೋರ್ಟ್ ಹೇಳಿರ್ತಕ್ಕಂಥ ಹೇಳಿಕೆ ಅದಾವ. ಇನ್ನು ಸುಪ್ರೀಂ ಕೋರ್ಟ್ ಬರೋದದ Mister Veerendra Heggade and Harshendra Jain, Supreme Court ಬರೋದದ, ತಯಾರಾಗ್ರಿ. ಲಂಗೋಟಿ ಗಿಂಗೋಟಿ ಎಲ್ಲ ತಗೊಂಡು ಜೈಲಿಗೆ ಹೋಗೋದಕ್ಕೆ ತಯಾರಾಗಿರ್ರಿ. ಇಲ್ಲ ವೀರೇಂದ್ರ ಹೆಗ್ಗಡೆ, ಯಾರು ತಪ್ಪನ್ನ ಮಾಡಿದಾರಲ್ಲ ಅವರನ್ನ ಹಾಕು ಒಳಗಡೆ ತಂದು ಈ ಮಕ್ಕಳು ಮಾಡ್ಯಾರತ್ತ ಹೇಳಲಿ ಬಂದು. ನಿನ್ನ ಸಾಮ್ರಾಜ್ಯವನ್ನು ಉಳಿಸ್ಕೋ, ನಿನ್ನ ಸ್ಥಾನಮಾನವನ್ನು ಉಳಿಸ್ಕೋ. ಇಲ್ಲ ಮನೆಯಾಗಿರ್ತಕ್ಕಂಥ ನಾಲ್ಕು ಲಂಗೋಟಿ ತಗೋ, ಎರಡು ಹರಕ ಬನ್ಯಾನ್ ತಗೋ, ನಡಿ ಅಲ್ಲಿ ಜೈಲಿಗೆ. ಅಲ್ಲಿ ಮೊಮ್ಮಗಳು ಇರ್ತಾರೆ, ನಿನ್ನ ಬರೋಬ್ಬರಿ ಮಾಡ್ತಾರೆ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.